ಉತ್ತರ ಕರ್ನಾಟಕ ಅಂತ ಬಂದಾಗ ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಪೈಪೋಟಿ ಬಹಳ ಜೋರಾಗಿ ಕಾಣಿಸ್ತಾ ಇದೆ. ಹಾಗಾಗಿ ನಿಮ್ಮ ಮತ ಯಾರಿಗೆ ಲೋಕಸಭೆಯ ಲೆಕ್ಕಾಚಾರದಲ್ಲಿ ಈಗ ನಮ್ಮ ಮುಂದೆ ಇರುವಂತಹ ಕ್ಷೇತ್ರ ಚಿಕ್ಕೋಡಿ. ಚಿಕ್ಕೋಡಿಯಲ್ಲಿ ಈ ಬಾರಿ ಬಹಳಷ್ಟು ಪೈಪೋಟಿ ಇದೆ ಅಂತ ಹೇಳ್ತೀನಿ. ಯಾಕಂದ್ರೆ ಒಂದ್ ಕಡೆಯಲ್ಲಿ ಪತಿಯನ್ನ ಗೆಲ್ಲಿಸಬೇಕು ಅಂತ ಪಣ ತೊಟ್ಟಿರುವಂತ ಶಾಸಕಿ ShashikalaJolle ತಮ್ಮ ಪತಿ AnnasahebJolle ಅವ್ರನ್ನ ಗೆಲ್ಲಿಸಬೇಕು ಅಂತ ನಿಪ್ಪಾಣಿಯಿಂದ ಶಾಸಕಿಯಾಗಿದ್ರೆ, ಇನ್ನೊಂದ್ ಕಡೆ ತನ್ನ ಮಗಳನ್ನ ಗೆಲ್ಲಿಸ್ಬೇಕು, ಅವ್ರಿಗೆ ಭವಿಷ್ಯ ಕಟ್ಕೊಡುವಂತ ಪ್ಲಾನ್ ನಲ್ಲಿ ಯಮಕನಮರಡಿಯಿಂದ Satish Jarakiholi. ಹಾಗಾದ್ರೆ ಈ ಪಣ ತೊಟ್ಟವರಲ್ಲಿ ಮಗಳಿಗಾಗಿ ತಂದೆ ಕ್ಷೇತ್ರವನ್ನ ಗೆಲ್ಲಿಸ್ಕೊಡ್ತಾರೋ, ಪತಿಗಾಗಿ ಪತ್ನಿ ಎರಡನೇ ಬಾರಿ ಕ್ಷೇತ್ರವನ್ನ ಗೆಲ್ಲಿಸ್ಕೊಡ್ತಾರೋ ಅನ್ನುವಂಥ ಪೈಪೋಟಿಯಲ್ಲಿದೆ Chikkodi Lokasabha ಕ್ಷೇತ್ರ. ಜನರ ಸಮಸ್ಯೆಗಳನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ನಮ್ದು. ಯಾರಾದ್ರೂ ಗೆಲ್ಲಿ, ಈ ರಾಜಕಾರಣಿಗಳು ಗೆಲ್ಲುವಂಥದ್ದು ಅವರವರ ಸ್ವಾರ್ಥಕ್ಕಾಗಿ ಅನ್ನುವಂಥದ್ದು ಜನರ ಬೇಸರ ನಾವೆಲ್ಲರೂ ನೋಡಿರುವಂಥದ್ದೇ. ಬರೀ ಪೈಪೋಟಿ ಮಾಡ್ಕೊಂಡು ಹಣ ಖರ್ಚು ಮಾಡ್ಕೊಂಡು ಪಕ್ಷದ ಹೆಸರನ್ನ ಇಟ್ಕೊಂಡು ಗೆದ್ಕೊಂಡ್ ಬರ್ತಾರೆ, ಕೊನೆಗೆ ಅವ್ರವ್ರ ಜೀವನ ಉದ್ಧಾರ ಮಾಡ್ಕೋತಾರೆ ಅಂತ ಇದನ್ನ ಜನರ ಹತ್ರ ಮಾತಾಡಕ್ ಹೋದಾಗ, ಜನರನ್ನ ಹೇಗಿದೆಯಪ್ಪ ನಿಮ್ ಕ್ಷೇತ್ರ ಅಭಿವೃದ್ಧಿ ಆಗಿದೆಯಾ ಅಂತ ಕೇಳಕ್ ಹೋದಾಗ ಅವ್ರು ಈ ರೀತಿ ತಮ್ಮ ಗೋಳನ್ನ ಹೇಳ್ಕೊತಾರೆ. ಸುಮ್ ಹಂಗ ರಗಡ್ ಮಾಡ್ಯಾರ್ರಿ ಅಂತ ಈ Belagavi ಚಿಕ್ಕೋಡಿ ಭಾಗದ ಜನ ಹೇಳ್ತಾರೆ. ಹೊಳ್ಳಿ ಬರೋದಿಲ್ರಿ ಅವ್ರು, ಓಟ್ ತಕೊಂಡ್ ಹೊಕ್ಕಾರ ಹೊಳ್ಳಿ ಬರೋಲ್ರಿ ಅಂತ ಹೇಳ್ತಾರೆ. ಅಂದ್ರೆ ಮತ್ತೆ ಬರೋದೇ ಇಲ್ಲ, ಓಟ್ ತಗೊಂಡು ಹೋಗ್ತಾರೆ, ಮತ್ತೆ 5 ವರ್ಷ ಬಿಟ್ಟು ಬರ್ತಾರೆ ಅಂತ. ಹೀಗೆ ಜ್ಯೂಸ್ ಕೊಟ್ಟು ಸಕ್ಕರೆ ಕೊಟ್ಟು ಸಿಹಿಯಾಗಿ ಎಲ್ರನ್ನೂ ಖುಷಿ ಖುಷಿಯಾಗಿಟ್ಟಂತ ಚಿಕ್ಕೋಡಿ ಜನರಿಗೆ ನೀರ್ ಕೊಡೋರಿಲ್ಲ. ನಾವು ನಿಮಗೆ ಜ್ಯೂಸ್ ಕೊಡ್ತೀವಿ, ನೀವು ನಮ್ಗೆ ನೀರ್ ಕೊಡಲ್ವಲ್ಲ ಅಂತ ಕೇಳ್ತಾರೆ ಚಿಕ್ಕೋಡಿ ಜನ. ನೀರಿನ ಸಮಸ್ಯೆ ಇದೆ, ಬಹಳಷ್ಟು ಸಮಸ್ಯೆಗಳಿದ್ರೆ ಅದನ್ನ ಹೇಳ್ತೀನಿ. ಚಿಕ್ಕೋಡಿಯಲ್ಲಿ ಈ ಬಾರಿ ಪೈಪೋಟಿ ಜೋರಾಗಿದೆ. ಯಾಕಂದ್ರೆ 3 ಕ್ಷೇತ್ರ bjp ಕೈಯಲ್ಲಿದ್ರೆ Chikkodi Lokasabha ಕ್ಷೇತ್ರದಲ್ಲಿ ವೋಟ್ ಹಾಕುವಂತ 5 ಅಂದ್ರೆ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 5 Congress ಕೈಯಲ್ಲಿದೆ, 3 ಮಾತ್ರ bjp ಕೈಯಲ್ಲಿರೋದು. ಹಾಗಾದ್ರೆ AnnasahebJolle ಮತ್ತೊಮ್ಮೆ ಗೆಲ್ತಾರ? ಮೋದಿಯವರ ಅಭಯ ಹಸ್ತದಿಂದ ಗೆಲ್ತಾರಾ? ಇಲ್ಲ ಅಂತ ಹೇಳಿದ್ರೆ 5 ವಿಧಾನಸಭಾ ಕ್ಷೇತ್ರಗಳನ್ನ ತನ್ನ ಕೈಯಲ್ಲಿ ಇಟ್ಕೊಂಡಿರುವಂತಹ Congress ಪ್ರಿಯಾಂಕಾ ಜಾರಕಿಹೊಳಿ ಗೆದ್ದು ಬಿಡ್ತಾರ? AnnasahebJolle ಅನುಭವಿ, ಸೀನಿಯರ್ ಆಗಿ ಕಾಣಿಸ್ತಾರೆ. ಆದ್ರೆ ಪ್ರಿಯಾಂಕಾ ಜಾರಕಿಹೊಳಿ ಅನುಭವಿ ಅಲ್ಲ. ಆದ್ರೆ ಅವ್ರ ತಂದೆ ಸಾವ್ಕಾರ್ Satish Jarakiholi Belagavi ಚಿಕ್ಕೋಡಿ ಭಾಗದಲ್ಲಿ ಭಾರಿ ಪ್ರಭಾವಿ ನಾಯಕ. ಹಾಗಾದ್ರೆ ಈ ಪೈಪೋಟಿಯಲ್ಲಿ ನಾವು ನಿಮಗೆ ಹೇಳುವಂತ ಲೆಕ್ಕಾಚಾರ, ಮತದಾರರು ಎಷ್ಟಿದ್ದಾರೆ, ಯಾವ್ಯಾವ ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾರ್ಯಾರು ಗೆದ್ದಿದ್ದಾರೆ, ಈಗಾಗಲೇ 5-3 ಅಂತರ ಅಂತ ಹೇಳಿದೆ ಆ ಒಂದು ಈಕ್ವೇಶನ್ ಹೇಗಿದೆ ಈ ಪೈಪೋಟಿ. ಚಿಕ್ಕೋಡಿಯಲ್ಲಿ ಮತದಾರರ ಲೆಕ್ಕಾಚಾರಕ್ಕೆ ಬಂದ್ರೆ ಒಟ್ಟು 17,41,758 ಮತದಾರರಿದ್ದಾರೆ. ಇದರಲ್ಲಿ ಪುರುಷ ಮತದಾರರೇ ಹೆಚ್ಚಿದ್ದಾರೆ, 8,75,953 ಪುರುಷ ಮತದಾರರು, 8,65,731 ಮಹಿಳಾ ಮತದಾರರಿದ್ದಾರೆ.
ಇನ್ನು ಈ ಒಂದು ಕ್ಷೇತ್ರದಲ್ಲಿರುವಂತಹ ಬಲಾಬಲವನ್ನು ನೋಡಿದಾಗ ನಿಪ್ಪಾಣಿಯಲ್ಲಿ ShashikalaJolle BJPಯಿಂದ ಶಾಸಕಿಯಾಗಿದ್ದರೆ, ಇನ್ನು ರಾಯಭಾಗದಿಂದ ದುರ್ಯೋಧನ ಐಹೊಳೆ BJPಯ ಶಾಸಕರು, ಹುಕ್ಕೇರಿಯಿಂದ ನಿಖಿಲ್ ಕತ್ತಿ ಇವರು BJPಯ ಶಾಸಕರು. ಈ ಮೂರು ಜನ ಈ Chikkodi Lokasabha ಕ್ಷೇತ್ರದ ಅಡಿಯಲ್ಲಿ ಬರುವಂತ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 3ರಲ್ಲಿ BJP ಇದೆ, ಒಂದು ನಿಪ್ಪಾಣಿ, ಇನ್ನೊಂದು ರಾಯಬಾಗ್, ಇನ್ನೊಂದು ಹುಕ್ಕೇರಿ. ಆದ್ರೆ 5ರಲ್ಲಿ Congress ಇದೆ. ಇದು ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ದೊಡ್ಡ ಪ್ಲಸ್ ಆಗ್ಬೋದು. ಒಂದು ಚಿಕ್ಕೋಡಿ ಸದಲಗ ಗಣೇಶ್ ಹುಕ್ಕೇರಿ ಇದ್ದಾರೆ. ಅಥಣಿಯಲ್ಲಿ ಲಕ್ಷ್ಮಣ ಸವದಿ BJPಯಲ್ಲಿ DCM ಆಗಿದ್ದವರು Congress ಗೆ ಹೋದ್ರು. ಭಾರಿ ವಿರೋಧ, ಏನು ಮಹೇಶ್ ಕುಮಟಳ್ಳಿ ಅವ್ರ ವಿರುದ್ಧ ವಿರೋಧ. ಸೊ ಲಕ್ಷ್ಮಣ್ ಸವದಿ ಹೊರಟೋದ್ರು. ಕಾಗವಾಡ ರಾಜು ಕಾಗೆ ಇದ್ದಾರೆ Congress ನಿಂದ. ಕುರ್ಚಿಯಿಂದ ಮಹೇಂದ್ರ ತಮ್ಮಣ್ಣವರಿದ್ದಾರೆ. ಪಿ ರಾಜೀವ್ BJPಯ ಒಬ್ಬ ತುಂಬಾ ಪ್ರಭಾವಿ ಶಾಸಕರನ್ನ ಸೋಲಿಸಿದವರು, ಅಂದ್ರೆ ಅಭ್ಯರ್ಥಿನ ಸೋಲಿಸಿದವರು. ಇನ್ನು ಯಮಕನಮರಡಿಯಿಂದ ಸತೀಶ್ ಜಾರಕಿಹೊಳಿನೇ ಇದ್ದಾರೆ. ಲೆಕ್ಕಾಚಾರ ಹೀಗಿರುವಾಗ ಸೊ ಬಹಳ ಕಷ್ಟ ಇದೆ ಈ ಬಾರಿ BJPಗೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇರುವಂಥದ್ದು. ಆದ್ರೆ ಮೋದಿ ಅನ್ನುವಂಥ ಒಂದು ಅಭಯ ಹಸ್ತ BJPಯ ಈ ಏನು ಕಮಲ ಏನು ಇಷ್ಟಪಡುವಂತ ಮತದಾರರಿದ್ದಾರಲ್ಲ, ಅವರು ಲೋಕಸಭೆ ಅಂತ ಬಂದಾಗ ಮೋದಿಯನ್ನ ಗಮನದಲ್ಲಿಟ್ಕೊಂಡು ಮತ ಹಾಕ್ತಾರೆ. ಹಾಗಾಗಿ ರಾಜ್ಯ ಅಂತ ಬಂದಾಗ ನಮಗೆ ಒಳ್ಳೆ ಆಡಳಿತ ಕೊಡುವಂತ ಗ್ಯಾರಂಟಿ ಕೊಟ್ಟಿರುವಂತಹ Siddaramaiah ನವರು ಹಾಗೇನೆ Congress ಸರ್ಕಾರ DKShivakumar ಅವ್ರು ಬೇಕು. ಆದ್ರೆ ಕೇಂದ್ರ ಅಂತ ಬಂದಾಗ ಮೋದಿ ಬೇಕು ಅಂತ ಹೇಳ್ತಾರೆ. ಆದ್ರೂ ಕೂಡ ನಮ್ ಸಾಹುಕಾರ್ Satish Jarakiholi ಅವರ ಮಗಳನ್ನ ಗೆಲ್ಲಿಸ್ತಾರಾ ಅನ್ನುವಂಥ ಕುತೂಹಲ ಎಲ್ರಿಗೂ ಇದೆ. ಹೀಗಿರುವಾಗ ಇಲ್ಲಿನ ಸಮಸ್ಯೆಗಳನ್ನ ನಾವು ನಿಮ್ಮ ಮುಂದೆ ಇಡ್ತೀವಿ. ಯಾಕೆಂದ್ರೆ ಸಂಸದರು ಅಂದ್ರೆ ಸುಮ್ಮನೆ ಆಗೋದಲ್ಲ ಸ್ವಾಮಿ. 2 ಲಕ್ಷಕ್ಕಿಂತ ಹೆಚ್ಚಿನ ಹಣವನ್ನ ವ್ಯಯಿಸುತ್ತೆ ಸರ್ಕಾರ ಅವರಿಗೆ. ನಮ್ಮ ಟ್ಯಾಕ್ಸ್ ದುಡ್ಡಲ್ಲಿ ಸಂಸದರಿಗೆ ಪ್ರತಿ ತಿಂಗಳು 2 ಲಕ್ಷಕ್ಕಿಂತ ಹೆಚ್ಚಿನ ಹಣ ಕೊಡ್ತಾರೆ. ಕ್ಷೇತ್ರ ಭತ್ಯೆ ಅಂತ 40,000 ಕೊಡ್ತಾರೆ ಪ್ರತಿದಿನ, ಅಂದ್ರೆ ತಿಂಗಳಲ್ಲಿ ಪ್ರತಿದಿನ ಕ್ಷೇತ್ರದ ಓಡಾಟಕ್ಕೆ ಅಂತ 2,000 ಕೊಡ್ತಾರೆ. ಹೀಗೆ ಹಣ ಸಾಕಷ್ಟು ಅವರಿಗೆ, ಅಂದ್ರೆ ಆಮೇಲೆ ಪೆನ್ಷನ್ ಕೂಡ ಬರುತ್ತೆ. ಇವೆಲ್ಲವೂ ಇರುವಾಗ ಕ್ಷೇತ್ರದಲ್ಲಿ ಓಡಾಟ ಮಾಡಿ ಸಂಸದರು ಕೆಲಸ ಮಾಡ್ತಾರಾ ಅಂತ ಹೇಳಿದ್ರೆ, AnnasahebJolle ಅವರು ಸದ್ಯ ಹಾಲಿ ಸಂಸದರು, 5 ವರ್ಷ ಮಾಡಿರೋ ಕೆಲಸದ ಬಗ್ಗೆ ಸಮಾಧಾನ ಇದೆ, ಹಾಗಂತ ಸಂತೃಪ್ತಿ ಅಂತ ಇಲ್ಲ. ಓಕೆ, ಪರವಾಗಿಲ್ಲ, AnnasahebJolle ಆಕ್ಟಿವ್ ಆಗಿ ಒಂದಷ್ಟು ಕ್ಷೇತ್ರದಲ್ಲಿ ಇದ್ದಂಥ ಸಮಸ್ಯೆಗಳು ಪರಿಹರಿಸುವಂತ ವಿಚಾರದಲ್ಲಿ, ಸಂಪರ್ಕದ ವಿಚಾರದಲ್ಲಿ ಎಲ್ಲ ಜನಗಳ ಜೊತೆ ಜನಗಳ ನಡುವೆ ಬೆರ್ತಿದ್ದವರು ಅಂತ ಹೇಳಿ ಒಂದಷ್ಟು ಪಾಸಿಟಿವ್ ಇದೆ. ಆದ್ರೆ ಇನ್ನೂ ಆಕ್ಟಿವ್ ಆಗಿ ಇರಬೇಕಾಗಿತ್ತು, ನಮ್ಗೆ ಇನ್ನೂ ಕೂಡ ಆಕ್ಟಿವ್ ಆಗಿರುವಂತವ್ರು ಬೇಕು ಅನ್ನೋದು ಜನರ ಬೇಡಿಕೆ ಕೂಡ ಇದೆ.
ಇಲ್ಲಿನ ಸಮಸ್ಯೆಗಳನ್ನು ನೋಡೋದಾದ್ರೆ ಚಿಕ್ಕೋಡಿ ಗಡಿ ಭಾಗ, ಕೃಷ್ಣಾ ನದಿಯ ಪ್ರವಾಹ ಇಲ್ಲಿ ಬಹಳ ಸಮಸ್ಯೆ ಆಗುತ್ತೆ ಯಾವಾಗ್ಲೂ ಇಲ್ಲಿನ ಜನರಿಗೆ. ಇಲ್ಲಿ ಈ ಪ್ರವಾಹದಿಂದಾಗಿ ವಸತಿ ಕಳ್ಕೊಂಡವರಿಗೆ ವಸತಿ ಸಿಕ್ಕೋದಿಲ್ಲ, ಈ ಸಮಸ್ಯೆಯನ್ನು ಎದುರಿಸ್ತಾರೆ. ವಸತಿಗೆ ಪರಿಹಾರ ಕೊಡ್ತೀವಿ, ನೆರೆ ಪರಿಹಾರ ಅಂದ್ರೆ ಅದು ಸರಿಯಾಗಿ ತಲುಪೋದಿಲ್ಲ. ಇನ್ನು ಆವಾಗಲೇ ಹೇಳಿದೆ ನಾನು ನಿಮ್ಗೆ, ಇಲ್ಲಿ ಜ್ಯೂಸ್ ಕೊಡ್ತೀವಿ, ನಾವು ಸಕ್ಕರೆ ಕೊಡ್ತೀವಿ, ನಮಗೆ ನೀರೇ ಸಿಕ್ಕಲ್ಲ ಸ್ವಾಮಿ ಅಂತ ಇಲ್ಲಿನ ಜನ ಬೇಜಾರು ಮಾಡ್ಕೋತಾರೆ. ಸಕ್ಕರೆ ಕಾರ್ಖಾನೆಗಳಿದೆ, ಸಕ್ಕರೆ ಕಬ್ಬು ಬೆಳೀತಾರೆ, ಅಲ್ಲಿಗೆ ಸರಿಯಾದಂಥ ವಿದ್ಯುತ್ ಪೂರೈಕೆ ಇರೋದಿಲ್ಲ. ಇನ್ನೊಂದ್ ಕಡೆಯಲ್ಲಿ ನೀರಿನ ಸರಿಯಾದ ನೀರಾವರಿ ಯೋಜನೆಗಳಲ್ಲಿ ಕೂಡ ಆಗಾಗ ಏನು ಸರಿಯಾದ ವ್ಯಥೆ ಆಗುವಂಥದ್ದು, ನೀರು ಸಿಗದೇನೆ, ಸರಿಯಾದ ಏನು ನೀರಿನ ಪೂರೈಕೆ ಇಲ್ದೇನೆ ಬೆಳೆಗಳಿಗೆ ತೊಂದರೆ ಆಗೋದು, ಇದೆಲ್ಲ ಸಮಸ್ಯೆಗಳಿದೆ. ಜೊತೆಗೆ ಈ ರಾಯಭಾಗ ಭಾಗದಲ್ಲಿ ತಾಂಡಗಳಿದೆ, ಇಲ್ಲಿನ ಜನರಿಗೆ ಒಂದಷ್ಟು ಮೂಲಭೂತ ಸೌಕರ್ಯ ಸಮಸ್ಯೆಗಳಿದೆ. ಬಹಳಷ್ಟು ಸಮಸ್ಯೆಗಳನ್ನ ಇಲ್ಲಿನ ಕ್ಷೇತ್ರ ಎದುರಿಸ್ತಾ ಇದೆ. ಆದ್ರೆ ಇಲ್ಲಿನ ರಾಜಕಾರಣಿಗಳು ಅದಕ್ಕೆ ಎಷ್ಟು ಸಪೋರ್ಟ್ ಮಾಡ್ತಾರೆ? ಸುಮ್ನೆ ಬರ್ತಾರೆ, ವೋಟ್ ಕೇಳ್ತಾರೆ, ಕಳೆದೋಗ್ಬಿಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಕುಡಚಿ ಭಾಗದಲ್ಲಿ ಅಲೆಮಾರಿ ತಾಂಡಗಳ ಏನು ಒಂದಷ್ಟು ಸಮಸ್ಯೆಗಳಿದೆ, ಅದನ್ನ ಯಾವಾಗ ಪರಿಹಾರ ಮಾಡ್ತಾರೆ ಗೊತ್ತಿಲ್ಲ. ಈ ಎಲ್ಲ ಸಮಸ್ಯೆಗಳನ್ನ ಒಡಲಲ್ಲಿ ಇಟ್ಕೊಂಡಿರುವಂತಹ ಚಿಕ್ಕೋಡಿಯನ್ನ ಗೆಲ್ಲೋದಕ್ಕೆ ಹೊರಟಿರುವಂತದ್ದು ಸದ್ಯ ಬಿಜೆಪಿಯಿಂದ AnnasahebJolle, Congress ನಿಂದ ಸಚಿವ Satish Jarakiholi ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ. ನಿಮ್ ಮುಂದೆ ಮತ ಹಾಕುವಂತಹ ದೊಡ್ಡ ಜವಾಬ್ದಾರಿ ಇದೆ. ಮೇ 7ಕ್ಕೆ ಚುನಾವಣೆ ಇದೆ. ದಯವಿಟ್ಟು ಮತದಾನ ಮಾಡಿ, ಸರಿಯಾದ ವ್ಯಕ್ತಿಗೆ ಮತದಾನ ಮಾಡಿ. ಯಾರು ಸರಿಯಾದ ವ್ಯಕ್ತಿ ಅಲ್ಲ ಅಂದ್ರೆ ನನ್ ಆಫ್ the above NOTA ಅಂತ ಒಂದು ಆಪ್ಷನ್ ಇದೆ, ಅದಕ್ಕಾದ್ರೂ ಮತದಾನವನ್ನ ಮಾಡಿ. ಒಟ್ಟಾರೆ ಮತದಾನ ಮಾಡಿ. ಇದು ನಿಮ್ಮ ಮತ ಯಾರಿಗೆ? Chikkodi Lokasabha ಕ್ಷೇತ್ರ.